ಅಲ್ಲೇ ಅಲ್ಲೇ.
ಯಾರ ನಾನು ಮೊಬೈಲೇ ತೆಗಿಲ್ಲ ಗುರು.
ಹ್ಞೂ ಯಾಕಪ್ಪ ಓಕೆ ಒಂಥರ ಮಾಡ್ತೈತಲ್ಲಿ, ಇಷ್ಟ ಆಗ್ತಿಲ್ಲ ಅಲ್ಲಿ ಹೋಗಕ್ಕೆ ಅದಕ್ಕೆ.
ಹೋಗುತ್ತೆ. ಅದ್ರ ಪರಿಸ್ಥಿತಿ ಏನಾಗಿದೆ
ಚವನ್ ನೋಡಿ ಸಾಕು.
ನೋಡಿದ್ರ? ಪೈಪಳ ಹೋಗಿಲ್ಲ ಅಂದ್ರೆ ಕಷ್ಟ. ಎಷ್ಟು ಟೆನ್ಷನ್ ಕೊಡುತ್ತೆ ಇದು.
ಮನೆಯೊಂದರ ಬಳಿ ಕಾಣಿಸಿಕೊಂಡ ಬೃಹದಾಕಾರದ ಕಾಳಿಂಗ ಸರ್ಪವನ್ನ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ತಾಲೂಕಿನ ಮಲೆಶಂಕರ ಅರಣ್ಯ ವಲಯ ವ್ಯಾಪ್ತಿಯ ಮಂಜರಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ಮಂಜರಿಕೊಪ್ಪ ಗ್ರಾಮದ ಕೆರೋಡಿ ನಾಗರಾಜ ಎಂಬುವರ ಮನೆಯ ಪಕ್ಕದಲ್ಲಿ ಕಾಳಿಂಗ ಸರ್ಪ ಕಾಣಿಸಿಕೊಂಡಿತು. ತಕ್ಷಣವೇ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರಿಗೆ ಗ್ರಾಮಸ್ಥರು ಮಾಹಿತಿ ರವಾನಿಸಿದ್ರು. ಸ್ಥಳಕ್ಕಾಗಮಿಸಿದ ಕಿರಣ್ ರವರು ಸುಮಾರು ಹನ್ನೆರಡು ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಸಂರಕ್ಷಿತವಾಗಿ ಸಂರಕ್ಷಿಸಿದ್ದಾರೆ. ನಂತರ ಅರಣ್ಯ ಇಲಾಖೆ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಸಮೀಪದ ಅರಣ್ಯಕ್ಕೆ ಹಾವನ್ನ ಬಿಟ್ಟಿದ್ದಾರೆ.
ಎಂಟು ಒಂಬತ್ತು ಗಂಟೆ ಹತ್ತತ್ರ ಆಗಿದೆ ಸರ್. ನಿಮ್ಮ ಹೆಸರು? ಪರಿಸ್ಥಿತಿ ತುಂಬಾ ಜನ ಸೇರಿದ್ದಾರೆ, ಭಯದಲ್ಲೂ ಇರ್ಬೋದು, ಸಂತೋಷದಲ್ಲೂ ಇರ್ಬೋದು, ಗಾಬರಿ ಆಗಿರ್ಬೋದು, ಏನೋ ಒಂದು ಪರಿಸ್ಥಿತಿ ಜನ ಸೇರೋ ಕಾರಣ ಬೇರೆ ತರ ಇದೆ. ಅದು ನಿಮ್ಮ ಮುಖದಲ್ಲಿ ಅಥವಾ ನೀವು ಇರೋ ಪರಿಸ್ಥಿತಿ ನೋಡಿ ಹೇಳ್ಬೋದು, ಹೇಳಿ.
ನಾವು ಮಂಜರಿಕೊಪ್ಪ ಕೆರೋಡಿ ನಾಗರಾಜ್ ಅಂತ, ಶಿವಮೊಗ್ಗದಿಂದ ಇಲ್ಲಿಗೆ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ.
ಹಾ ಹಾ ಹಾ
ಮಧ್ಯಾಹ್ನ ಒಂದು ನಾಲ್ಕೂವರೆ ಅಷ್ಟೊತ್ತಿಗೆ ನಮ್ಮನೆ ಹಿಂಭಾಗದಲ್ಲಿ ಫಾರೆಸ್ಟ್ ಟ್ರೆಂಚನ್ನು ದಾಟಿ ಒಂದು ಕಾಳಿಂಗ ಸರ್ಪ ಬಂದಿದೆ.
ಹಾ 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 ಹಾ
ಬಂದು ನಾವು ಐನೂರಲ್ಲಿದ್ವಿ. ಮನೆಯಿಂದ ಫೋನ್ ಬಂತು, ವಿಷಯ ಮುಟ್ಟಿಸಿದ್ರು.
ಹಾ
ವಿಷಯ ಮುಟ್ಟಿಸಿದಾಗ ಅದು ಮನೆ ಕಡೆಗೆ ಬರೋ ಹಂತದಲ್ಲಿತ್ತು.
ಹಾ
ಎಲ್ಲರೂ ಸ್ವಲ್ಪ ಬಂದು ನಿಂತಿರೋದ್ರಿಂದ ನಮ್ಮ ಮನೆ ಹಿಂಭಾಗದಲ್ಲಿ ಪಕ್ಕ ಒಂದು ಹತ್ತು ಮೀಟ್ರ್ ದೂರದಲ್ಲಿ, ಮನೆಯಿಂದ ಒಂದು ಹತ್ತು ಮೀಟ್ರ್ ದೂರದಲ್ಲಿ ಒಂದು ಪೆಳೆಲ್ ಇದೆ.
ಹ್ಮ್ ಹಾ ಹಾ
ಅದಕ್ಕೋಸ್ಕರ ನಾವು ಫೋನ್ ಮಾಡೋಕ್ಕೆ ಸ್ನೇಕ್ ಕಿರಣ್ ಅವರಿಗೆ ಶಿವಮೊಗ್ಗಕ್ಕೆ ಫೋನ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಕರೆಸಿದ್ವಿ.
ಓಕೆ ಹಾ ಹಾ
ಹಾಗೆ ಅವರು ಬಂದಿದ್ದಾರೆ. ಈಗ ಇಲ್ಲಿ ಸ್ವಲ್ಪ ಅದು ಹಾವು ಅಂದಾಗ ಎಲ್ಲರಿಗೂ ಒಂದು ಭಯದ ವಾತಾವರಣ ಇದೆ.
ಓಕೆ ಹೌದು
ನೋಡಬೇಕು, ಹಿಡಿಯೋದನ್ನು ಹೆಂಗೆ ಹಿಡಿತಾರೆ ನೋಡಬೇಕು ಅನ್ನೋ ಕುತೂಹಲದಲ್ಲೂ ಬಂದಿದ್ದಾರೆ, ಭಯನೂ ಇದೆ.
ಹೌದು ಓಕೆ
ಹಾಗೆ ಅದ್ರ ಜೊತೆಲಿ ಅರಣ್ಯ ಇಲಾಖೆಯವರಿಗೂ ಮಾಹಿತಿ ಕೊಟ್ಟಿವಿ.
ಸರ್, ನಿಮ್ಮ ಹೆಸರು? ಮಾರುತಿ.
ಅವ್ರ ಹೆಸರು ಮಾರುತಿ ಅಂತ ಹೇಳಿ.
ಮಾರುತಿನ? ಓಕೆ. ಹಾಂ
ಗಾರ್ಡ್ ಸರಸ್ವತಿ ಅನ್ನೋರಿಗೆ ಮಾಹಿತಿ ಕೊಟ್ವಿ.
ಓಕೆ,
ಇಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಒಬ್ರು ಕಳಿಸ್ತಾ ಇದೀವಿ, ವಾಚರ್ ಅವ್ರನ್ನ ಕಳಿಸ್ತಾ ಇದೀವಿ ಅಂತ ಹೇಳಿ ಅವ್ರು ಕಳಿಸ್ಕೊಟ್ಟಿದ್ದಾರೆ.
ಆಯ್ತು. ಹ್ಮ್ ಈಗ ನೀವೆಲ್ಲ ಸೇರಿದ್ದೀರಾ, ಅದಕ್ಕೊಂದು ಒಳ್ಳೆ ರೀತಿ ಹಿಡಿದು ಸಂಬಂಧಪಟ್ಟಂಗೆ ಇಲ್ಲಿಗೆ ಕಾಡಿಗೆ ಬಿಡುವಂತ ಅವಕಾಶ ನಿಮ್ ಕಡೆಯಿಂದ ಆಗ್ತಾ ಇದೆ.
ಈಗ ನಾವೀಗ ಆ ಸ್ಪಾಟ್ ಅಲ್ಲಿ ಇದೀರಿ.
ಗ್ರಾಮಸ್ಥರೆಲ್ಲ ಸೇರಿದ್ದೀರಾ. ಆ ಕಾಳಿಂಗ ಅಂದಾಗ ತುಂಬಾ ಜನ ಭಯನೂ ಪಡ್ತಿದ್ರು. ಈಗ ಇತ್ತೀಚೆಗೆ ಅದನ್ನು ರಕ್ಷಣೆ ಮಾಡ್ಬೇಕು, ಅದು ಯಾರಿಗೂ ತೊಂದರೆ ಮಾಡಲ್ಲ ಅಂತ ಗೊತ್ತಾಗಿದೆ. ಯಾಕಂದ್ರೆ ಎಲ್ಲಾ ಕಡೆನೂ ಹಾವು ಅಂದಾಗ ಜೀವದ ಭಯನೇ ಇರುತ್ತೆ, ಅದು ಕಾಳಿಂಗ ಅಂದ್ರೆ ಇನ್ನೂ ಭಯ ಇರುತ್ತೆ. ಹಾಗಾಗಿ ಪರಿಸ್ಥಿತಿ ಏನಾಗಿರುತ್ತೆ ಅಂದ್ರೆ ಒಂದು ಫುಡ್ ಹುಡ್ಕೊಂಡು ಬಂದಿರ್ಬೋದು, ಅಥವಾ ಕತ್ಲು ಪರಿಸ್ಥಿತಿಯಲ್ಲಿ ಆ ನೇಚರ್ ತಕ್ಕಂಗೆ ಇದು ಬಂದಿರ್ಬೋದು.
ಬಂದಿರ್ಬೋದು. ನೀರು ಈ ಹತ್ರ ನೀರು ಎಲ್ಲೂ ಇಲ್ಲ, ಇಲ್ಲಿ ನೀರ್ ಹತ್ರ ಎಲ್ಲೂ ಇಲ್ಲ.
ಈ ನೀರಿನ ವಾತಾವರಣ ಬಹಳ ಕಷ್ಟ ಇದೆ. ಹೌದೌದು ಹೌದು
ಮೋಸ್ಟ್ಲಿ ನೀರ್ ಹುಡ್ಕೊಂಡ್ ಬಂದಿದ್ರು ಬಂದಿರ್ಬೋದು, ಹೇಳಕ್ ಬರಲ್ಲ.
ಹೌದು
ಬೇಸಿಗೆ ಇರೋದ್ರಿಂದ ಸ್ವಲ್ಪ ಮನೆ ಹತ್ರ ಏನಾದ್ರು ಸಿಗ್ಬೋದು ಅನ್ನೋ ದೃಷ್ಟಿಯಿಂದ ಆಹಾರ ಹುಡ್ಕೊಂಡು ಬಂದಿರ್ಬೋದು.
ಹ ಆಹಾರ ಹುಡ್ಕೊಂಡು ಬಂದಿರ್ಬೋದು. ಹೌದು ಹೌದು ಆಯ್ತು. ಭಗವಂತ ಎಲ್ಲಾ ರೀತಿಯಲ್ಲಿ ಅದಕ್ಕೆ ಒಂದು ಜೀವನಕ್ಕೆ ಒಂದು ದಾರಿ ನಿಮ್ ಕಡೆಯಿಂದ ಮಾಡ್ಕೊಟ್ಟಿದ್ದೀರಾ. ಈ ತರ ಎಲ್ಲೇ ಕಂಡ್ರು ಅದನ್ನ ಅವಕಾಶ ಮಾಡ್ಕೊಡಿ.
ಖಂಡಿತ ಮಾಹಿತಿ ಕೊಡ್ತೀವಿ.
ಎಲ್ಲಾ ವನ್ಯಜೀವಿ ಪ್ರಾಣಿಗಳನ್ನು ಬದುಕಿಸೋಣ.
ಆಯ್ತು,
Thank you, thank you Shivamogga. ಎಷ್ಟಿದೆ ಅದು?
ಒಂದು ಹತ್ತಡಿ ಮೇಲಿದೆ.
ತಡಿ ಅಂತೂ ಇದೆ, ಅದಕ್ಕೂ ಜಾಸ್ತಿ ಇದ್ರೆ.